ತಂಗಡಿ, ಈಗ 60% ಬೋರ್ಡ್ ಹಾಕಿದ್ದೀವಿ. ಈಗ ರಾಯಭಾರಿ ಇದೆಲ್ಲ ಕಂಪ್ಲೀಟ್ ಎಲ್ಲ ಹಾಕಿದ್ದಾರೆ. ಕನ್ನಡ ಕಲ್ಚರ್ಗೆಲ್ಲ ದೊಡ್ಡ ಸ್ಟ್ರೆಂತ್ ಬಂದಿದೆ. 50 ವರ್ಷದ ಕರ್ನಾಟಕದ ಸಂಭ್ರಮ ಆಗಿದೆ. ಸ್ವಲ್ಪ ಎಲ್ಲ ಸ್ವಲ್ಪ ನೋಡ್ಕೊಳಪ್ಪ ನೀನು. ಆಮೇಲೆ
60% ಕನ್ನಡ, ಉಳಿದ 40% ಬೇರೆ ಭಾಷೆ ಅಂತ ಏನು ಮಾಡಿದ್ದೀವಲ್ಲ ಸರ್, ನಿಜವಾಗಲೂ ಕನ್ನಡಿಗರು ಭಾಳ ಸಂತೋಷ ಆಗಿದ್ದಾರೆ. ಅದನ್ನು ನಾವು ನಿಜವಾಗಲೂ ಜನವರಿ ಫಸ್ಟ್ ವೀಕ್ನಾಗೆ ರಾಜ್ಯಪಾಲರಿಗೆ ಕಳಿಸಿದ್ವಿ. ಆದರೆ ರಾಜ್ಯಪಾಲರಿಂದ ವಾಪಸ್ ಬಂದ ಮೇಲೆ ನಾವು ನಿನ್ನೆ ಮಂಡನೆ ಮಾಡಿದ್ದು ಮಾತ್ರ ನಿಜವಾಗ್ಲೂ ಭಾಳ ವಿಶೇಷ ಇತ್ತು. ಮತ್ತು ಅದ್ರ ಜೊತೆಗೆ ನನ್ನ ಎರಡು ಇಲಾಖೆಗೆ ಅದು ಬಂದಿ ಸರ್, ಅದನ್ನೇ ಹೇಳ್ತೀನಿ.
ಆಂಜನೇಯ ಆಂಜನೇಯ 100 ಕೋಟಿ ನೀನೇ ಹೇಳ್ತಾ ಇದ್ದಲ್ಲ, ಇವನೇ ಕೇಳ್ತಾ ಇದ್ದ ಸರ್ 100 ಕೋಟಿ 100 ಕೋಟಿ ಏನಾದ್ರು ಮಾಡಬೇಕು ಅಂತ,
ಅದು ಭಾಳ ವಿಶೇಷ ಅಂತಂದರೆ ಹೌದು ಸರ್, ಹೌದು. ನಾನು ಅದೇ ವಿಶೇಷ ಏನಂದರೆ ನಾನು ವಿಶೇಷವಾಗಿ ಮುಖ್ಯಮಂತ್ರಿ ಸಾಹೇಬರಿಗೆ ಅಭಿನಂದನೆ ಹೇಳ್ತೀನಿ.
ನಾನು ಕರ್ಕೊಂಡೋಗಿ ನಡಿಬೇಕು ಅಂತ ಹೇಳ್ತಾನೆ.
ಯಾವ ಆಂಜನೇಯ ಅಂತ ಏನು ಹೇಳ್ತಾ ಇದ್ದಾರೆ BJPಯವರು, ಅವ್ರು ಯಾರೂ ಗ್ರ್ಯಾಂಟನ್ನು ಕೊಟ್ಟಿಲ್ಲ. ಫಸ್ಟ್ ಗ್ರ್ಯಾಂಟ್ ಕೊಟ್ಟಿದ್ದು ಯಾರು ಗೊತ್ತಾ ಸರ್? ಆ ಆಂಜನೇಯಾದ್ರಿಗೆ ದೇಶಪಾಂಡೆ ಸಾಹೇಬರು ಪ್ರವಾಸೋದ್ಯಮ ಇಲಾಖೆ ಸಚಿವರಾದ ಹೊತ್ನ್ಯಾಗ ಫಸ್ಟ್ ಗ್ರ್ಯಾಂಟ್ ಕೊಟ್ಟಿದ್ದು ಆಂಜನೇಯಾದ್ರಿ ಬೆಟ್ಟಕ್ಕೆ ದುಡ್ಡು ಫಸ್ಟು. ಅದಾದಮೇಲೆ ಹೋದ ಸತಿ ಘೋಷಣೆ ಮಾಡಿದರು BJPಯವರು, 1 ರೂಪಾಯಿ ದುಡ್ಡು ಬಂದಿಲ್ಲ. ಈ ಸತಿ ನಿಜವಾಗಲೂ ನನ್ನ ಆಸೆ ಇತ್ತು, ಅದಕ್ಕೆ ನಿಮ್ಗೆ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಾನು ವಿಶೇಷವಾದಂಥ ನಿಮಗೂ ಮತ್ತು ಉಪಮುಖ್ಯಮಂತ್ರಿಗೆ ಅಭಿನಂದನೆ ಹೇಳ್ತೀನಿ. 100 ಕೋಟಿ ಕೊಟ್ಟಿದ್ದೀರಿ. ಆ 100 ಕೋಟಿ ಒಳಗೆ ನಿಜವಾಗಲೂ BJPಯವರು ನಾಚೋ ರೀತಿ ಒಳಗೆ ಇಲ್ಲ,
ಅವ್ರು ಹೇಳಪ್ಪ, ಅತ್ತಿಕ್ಕು ಒಂದು ಎಳೆಯ ದುಡ್ಡು ಕೊಟ್ಟಿರೋರು.
ಅತೀಕ್ ಸರ್ಗೆ ಹೇಳ್ತೀನಿ. ಹಾಂ, ಒಂದು ನಿಮಿಷ ಮೇಡಮ್. ಅದಕ್ಕೆ ನನಗೆ ಅಂಜನಾದ್ರಿ ಬೆಟ್ಟಕ್ಕೆ ನೀವು 100 ಕೋಟಿ ಕೊಟ್ಟಿದ್ದೀರಲ್ಲ ಸರ್, ನಿಜವಾಗಲೂ ಆಂಜನೇಯನ ಭಕ್ತರು ನಾವು ಅಂತ ಪ್ರೂಫ್ ಆದಂಗೆ ಆಗಿದೆ.